ಒಂದೊಂದಾಗೆ ಬಯಲಾಗ್ತಾ ಇವೆ ರೇಣುಕಾ ಕೊಲೆ ಕಹಾನಿಗಳು. ರೇಣುಕಾ ಮೇಲೆ ಹೇಗೆ ಹಲ್ಲೆ ಆಗಿದೆ ಅನ್ನುವಂಥದ್ರ ಬಗ್ಗೆ ದಿನಕ್ಕೊಂದು ರೀತಿಯಾದಂತಹ ಒಂದಷ್ಟು ಸತ್ಯಗಳು ಹೊರಗೆ ಬರ್ತಾನೆ ಇವೆ. ನೋಡಿ, ರೇಣುಕಾ ಮೇಲೆ ಲಾಠಿಯಿಂದ ಹೊಡೆದಿದ್ದಾರೆ, ರೆಪೀಸ್ ಪಟ್ಟಿಯಿಂದ ಹೊಡೆದಿದ್ದಾರೆ, ದೊಣ್ಣೆಯಿಂದ, ಬೆಲ್ಟ್ನಿಂದ ಎಲ್ಲ ಹಲ್ಲೆ ಮಾಡಿದ್ದಾರೆ. ಶೆಡ್ನ ಸೆಕ್ಯೂರಿಟಿ ಬಳಿ ಇದ್ದಂತಹ ಲಾಠಿನೂ ಇಸ್ಕೊಂಡು ಹೊಡೆದಿರೋದಂತಿವ್ರು. ಶೆಡ್ನ ಸೆಕ್ಯೂರಿಟಿ ಬಳಿ ಇರುತ್ತಲ್ಲ ಲಾಠಿ, ಆ ಲಾಠಿಯನ್ನು ಎತ್ಕೊಂಡು ಕೂಡ ಹೊಡೆದಿದ್ದಾರೆ. ರೇಣುಕಾ ಸ್ವಾಮಿ ಕೈಕಾಲು ಕಟ್ಟಾಕಿ ಹೊಡೆದಿದ್ದಾರೆ, ಹಗ್ಗ ಕಟ್ಟಿ. 2-3 ಲಾಠಿ ಮುರಿದು ಹೋದ್ರೂ ಕೂಡ ನಿರಂತರವಾಗಿ ಹೊಡೆದಿದ್ರಂತೆ. ರೇಣುಕಾ ಸ್ವಾಮಿಯನ್ನ ಕಾಲಿಂದ ಒದ್ದು ಆತನ ತಲೆಗೆ ಜಜ್ಜಿ ತುಂಬಾ ವಿಕೃತವಾಗಿ ಹಲ್ಲೆ ನಡೆಸಿದ್ದಾರೆ. ಲಾಠಿಯಲ್ಲಿ ರಕ್ತದ ಕಲೆ ಕೂಡ ಪತ್ತೆಯಾಗಿದೆ. ಇದೆಲ್ಲವನ್ನೂ ಕೂಡ ಈಗ ಪೊಲೀಸರು ವಶಕ್ಕೆ ಪಡ್ಕೊಂಡಿದ್ದಾರೆ. ಆರೋಪಿಗಳು ಧರಿಸಿದ್ದಂತಹ ಒಂದು ಬಟ್ಟೆ, ಶೂ, ಬೆಲ್ಟ್ ಇವುಗಳನ್ನು ಕೂಡ ವಶಕ್ಕೆ ಪಡ್ಕೊಂಡಿದ್ದಾರೆ. ಎಲ್ಲಾ ವಸ್ತುಗಳನ್ನ ಈಗ FSLಗೆ ಕಳಿಸಿದೆ ಖಾಕಿ ಟೀಮ್. ವರದಿಯನ್ನ ಈಗ ಪಡ್ಕೋತಾರೆ. ಒಂದೊಂದಾಗಿ ರೇಣುಕಾ ಕೊಲೆ ಕಹಾನಿಗಳು ಜೊತೆಗೆ ಈ ಸಾಕ್ಷ್ಯಗಳು ಸಿಗ್ತಾ ಇವೆ. ನಾನಾಗ್ಲೇ ಹೇಳ್ತಾ ಇದ್ದೆ, ನಿಜಕ್ಕೂ ಕೂಡ ಪೊಲೀಸರ ಕಾರ್ಯವೈಖರಿಯನ್ನ ಇಲ್ಲಿ ನಾವು ಮೆಚ್ಚಬೇಕು. ಅದರಲ್ಲೂ ಕೂಡ ದಕ್ಷ ಅಧಿಕಾರಿಗಳು ಚಂದನ್ ಅವರ ಟೀಮ್, ಗಿರೀಶ್ ಅವರ ಟೀಮ್ ಮಾಡ್ತಾ ಇರುವಂತಹ ಒಂದು ಕೆಲಸ. ಯಾಕಂದ್ರೆ ದಕ್ಷ ಅಧಿಕಾರಿಗಳು ಇದ್ದಂತಹ ಸಂದರ್ಭದಲ್ಲಿ ಪ್ರಕರಣಗಳಿಗೆ ಹೇಗೆ ಸಾಲ್ವ್ ಆಗೋದಕ್ಕೆ ಸಾಧ್ಯ ಆಗತ್ತೆ ಅಂತ ಹೇಳಿ ಇದೊಂದು ಬೆಸ್ಟ್ ಎಕ್ಸಾಂಪಲ್. ಆರಾಮವಾಗಿ ಅವ್ರು ಬಂದು ಸರೆಂಡರ್ ಆದಂತಹ ಸಂದರ್ಭದಲ್ಲಿ ಬಿಟ್ಬಿಡ್ಬೋದಿತ್ತು. ಬಿಡಪ್ಪ, ಒಂದು ಬಾಡಿ ಸಿಕ್ಕಿದೆ, ಯಾರೋ 4 ಜನ ಬಂದು ಸರೆಂಡರ್ ಆಗಿದ್ದಾರೆ, ಇವರೇ ಮರ್ಡರ್ ಮಾಡಿದ್ದಾರೆ ಅಂತ ಹೇಳಿ ಅಲ್ಲಿಗೇನೆ ಕೇಸ್ ಕ್ಲೋಸ್ ಆಗುವಂತ ಸಾಕಷ್ಟು ಉದಾಹರಣೆ ನೋಡ್ತೀವಿ. ಬಟ್ ನಿಜಕ್ಕೂ ಇಲ್ಲಿ ಮೆಚ್ಚುಗೆ ವ್ಯಕ್ತಪಡಿಸಬೇಕಾಗಿರುವಂಥದ್ದು ACP Chandan ಮತ್ತು DCP Girish ಅವರ ಕಾರ್ಯವೈಖರಿಗೆ. ಇಲ್ಲ, ಇದರಲ್ಲಿ ಬೇರೆ ಏನೋ ವಿಚಾರ ಇದೆ ಇನ್ನಷ್ಟು ಅನ್ನುವಂಥದ್ದನ್ನ ಕೆದಕ್ತಾ ಹೋದಾಗ ದೊಡ್ಡ ಮಿಕಾ ಬಲೆಗೆ ಬಿದ್ದಿರುವಂಥದ್ದು. ಸೊ ಹಾಗಾಗಿ ಈ ಒಂದು ಪ್ರಕರಣ ಈಗ ತನಿಖೆ ನಡೀತಾ ಇದೆ. ನೋಡಿ, ಕೆಲವೊಂದಷ್ಟು ಸಾಂದರ್ಭಿಕ ಚಿತ್ರಗಳನ್ನ ನಿಮಗೆ ನಾವು ತೋರಿಸ್ತಾ ಇದೀವಿ. ಹೇಗೆ ಆತನನ್ನ ಕಿಡ್ನಾಪ್ ಮಾಡ್ಕೊಂಡು ಬಂದ್ರು, ಅದಾದ ನಂತರ ನಿನ್ನನ್ನ ನಾವು ದರ್ಶನ್ ಮೀಟ್ ಮಾಡಿಸ್ತೀವಿ ಅಂತ ಹೇಳಿ ಕರ್ಕೊಂಡು ಬಂದಿರೋದು, ಸೆಲ್ಫಿ ಕೊಡಿಸ್ತೀವಿ ಅಂತ ಹೇಳಿ. ಇಲ್ಲಿ ಕರ್ಕೊಂಡು ಬಂದ್ಮೇಲೆ ದರ್ಶನ್ ಅಲ್ಲಿಗೆ ಬರ್ತಾರೆ. ದರ್ಶನ್ ಒಬ್ಬರೇ ಬರೋದಿಲ್ಲ, Pavithra Gowda ನ್ನು ಕೂಡ ಕರ್ಕೊಂಡು ಬರ್ತಾರೆ. ದರ್ಶನ್ ಬಂದು ತಮ್ಮ ಬೆಲ್ಟಲ್ಲಿ ಹೊಡೆದು ಹೋಗ್ತಾರೆ. ಅದಾದ ನಂತರ ಬಾಸೇ ಹೊಡೆದಿದ್ದಾರೆ, ನಾವ್ಯಾಕೆ ಸುಮ್ಮನೆ ಇರಬೇಕು ಅಂತ ಹೇಳಿ ಅಲ್ಲಿದ್ದಂಥ ದರ್ಶನ್ ಪಟಾಲಂ ಕೂಡ ರೇಣುಕಾ ಸ್ವಾಮಿಯ ಮೇಲೆ ಹಲ್ಲೆ ನಡೆಸುತ್ತೆ. ಇದೆಲ್ಲ ಸಾಂದರ್ಭಿಕ ಚಿತ್ರಗಳನ್ನ ನಿಮಗೆ ಸ್ಕೆಚಸ್ ಮೂಲಕ ನಾವಲ್ಲಿ ತೋರಿಸ್ತಾ ಇದ್ದೀವಿ. ಏನ ದರ್ಶನ್ ಮತ್ತು ಗ್ಯಾಂಗ್ಗೆ ಮತ್ತಷ್ಟು ಸಂಕಷ್ಟ ಕಂಟಿನ್ಯೂ ಆಗ್ತಾ ಇದೆ. ಡಿ ಗ್ಯಾಂಗ್ನ ಮತ್ತೆ ಕಸ್ಟಡಿಗೆ ಪಡೆಯೋದಕ್ಕೆ ಪೊಲೀಸರು ಸಿದ್ಧತೆಯನ್ನ ಮಾಡ್ಕೊಳ್ತಾ ಇದ್ದಾರೆ. ಈಗ ಇವತ್ತು ಆರೋಪಿಗಳನ್ನ ಕೋರ್ಟ್ಗೆ ಹಾಜರುಪಡಿಸ್ತಾರೆ. ಬಟ್ ಎಲ್ರನ್ನೂ ಕೂಡ ಜೆಸಿ ಕಳಿಸೋದು ಡೌಟು. ಮ್ಯಾಜಿಸ್ಟ್ರೇಟ್ ಕೋರ್ಟ್ಗೆ ಹಾಜರುಪಡಿಸ್ತಾರೆ ಈಗ ಪೊಲೀಸರು. ಅದಾದ ನಂತರ ಒಂದಷ್ಟು ಜನರನ್ನ A1, A2, A3 ಇನ್ನೊಂದಷ್ಟು ಜನರನ್ನ ಬಹುಶಃ ಮತ್ತೆ ಕಸ್ಟಡಿಗೆ ಕೇಳ್ತಾರೆ ಅನ್ನುವಂಥದ್ರ ಬಗ್ಗೆ ಈಗ ಸಿಗ್ತಾ ಇರುವಂತಹ ಮಾಹಿತಿ. A1 Pavithra, A2 Darshan, A3 Pavan, A4 Raghavendra, A5 Nandish ಮತ್ತು A6 Jagadish. So ಪ್ರಮುಖವಾಗಿ ಇದರಲ್ಲಿ ಶಾಮೀಲಾಗಿದ್ದಾರೆ ಅನ್ನುವಂಥವ್ರು ಏನೆಲ್ಲ ಇದಾರಲ್ಲ, ಈ ಹತ್ಯೆಯಲ್ಲಿ ಪ್ರಮುಖ ಪಾತ್ರ ವಹಿಸಿರುವಂಥವ್ರು, ಅಂಥವ್ರನ್ನ ಮತ್ತೆ ವಶಕ್ಕೆ ಪಡೆಯೋದಕ್ಕೆ ಸಿದ್ಧತೆಯನ್ನ ಮಾಡ್ಕೊಳ್ತಾ ಇದ್ದಾರೆ.
ಸೊ ಬಟ್ ನಾಳೆಗೆ ಕಸ್ಟಡಿ ಅಂತ್ಯವಾಗ್ತಾ ಇರುವಂಥದ್ದು. ಆದರೆ ಇವತ್ತೇ ಪ್ರೊಡ್ಯೂಸ್ ಮಾಡಿ ಮತ್ತಷ್ಟು ದಿನ ಪಡೆಯೋಣ ವಶಕ್ಕೆ ಅನ್ನುವಂಥದ್ರ ಬಗ್ಗೆ ಪೊಲೀಸರು ಚಿಂತನೆಯಲ್ಲಿದ್ದಾರಂತೆ. ಸೊ ಈಗ ಪ್ರೊಡ್ಯೂಸ್ ಮಾಡಿದಾಗ ಏನೆಲ್ಲ ಆಗುತ್ತೆ ಪ್ರೊಸೀಡಿಂಗ್ಸ್ ಅನ್ನುವಂಥದ್ದನ್ನ ನೋಡಬೇಕು. ಯಾಕಂದ್ರೆ ಇನ್ನೂ ಒಂದು ದಿನ ಇರುವಾಗಲೇ ಯಾಕೆ ಮುಂಚೆನೇ ಕರ್ಕೊಂಡು ಬಂದ್ರಿ, ಮತ್ತೆ ಯಾಕೆ ಕಸ್ಟಡಿ ಕೇಳ್ತಾ ಇದ್ರಿ ಅನ್ನುವಂಥದ್ರ ಬಗ್ಗೆನೂ ಕೂಡ ಪ್ರಶ್ನೆ ಬರಬಹುದು. ಸೊ ಇದೆಲ್ಲವೂ ಕೂಡ ಇದೆ. ಬಟ್ ಪೊಲೀಸರು ಹೇಗೆ ತಯಾರಿನ ಮಾಡ್ಕೊಂಡಿದ್ದಾರೆ ಅನ್ನುವಂಥದ್ದು ಇನ್ನಷ್ಟೇ ಗೊತ್ತಾಗುತ್ತೆ. ನೆಕ್ಸ್ಟು ಮಧ್ಯಾಹ್ನದಷ್ಟರಲ್ಲಿ ಅವರನ್ನ ಪ್ರೊಡ್ಯೂಸ್ ಮಾಡೋ ಸಾಧ್ಯತೆ ಇದೆ. ಈಗ ನಮಗೆ ಸಿಗ್ತಾ ಇರುವಂಥ ಒಂದು ಮಾಹಿತಿ ಪ್ರಕಾರ ಈಗ ಇರುವಂತಹ 19 ಜನ ಏನಿದಾರಲ್ಲ ಇದರಲ್ಲಿ ಅರೆಸ್ಟ್ ಆಗಿರುವಂಥವ್ರು, ಅದರಲ್ಲಿ ಒಂದಷ್ಟು ಜನರ ಪಾತ್ರ ಈಗ ಮೇಲ್ನೋಟಕ್ಕೆ ನೋಡಿದ್ರೆ ಬರೀ ಕಾರ್ ಬಾಡಿಗೆಗೆ ಪಡೆದಿರುವಂಥದ್ದಾಗಿರಲಿ ಅಥವಾ ಆಟೋದಲ್ಲಿ ಕರ್ಕೊಂಡು ಬಂದಿದ್ದಾಗಿರಲಿ ವಿಚಾರ, ಇನ್ನು ಒಂದಷ್ಟು ಈ ಥರದ್ದಿದೆ. ಅದು ಬಿಟ್ಟು ಮೇನ್ ಪ್ರಮುಖ ಆರೋಪಿಗಳು ಅಂತ ಇದಾರಲ್ಲ, ಹಲ್ಲೆ ಮಾಡಿದಂಥವ್ರು, ಇವ್ರು ಹೊಡೆದಿದ್ದರಿಂದನೇ ಸತ್ತ ಅನ್ನುವಂಥದ್ರ ಬಗ್ಗೆನೂ ಕೂಡ ಇರುವಂತಹ ಒಂದಷ್ಟು ಮಾಹಿತಿ, ಅಂಥವ್ರನ್ನೆಲ್ಲ ಮತ್ತೆ ಕಸ್ಟಡಿಗೆ ಪಡೆಯುವಂಥ ಸಾಧ್ಯತೆಗಳು ಕೂಡ ಇವೆ.